Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಇಬ್ಬರು ಬಂದಿದ್ಯಾ?
ನಾವು ಬೆಳಿಗ್ಗೆ ಕಂಪ್ಲೇಂಟ್ ಕೊಟ್ಟು ಬಂದಿದ್ದೇವೆ.
ಕೊಟ್ಟಿದ್ದೀರಾ, ಎಫ್ I R ದಾಖಲೆ ಆಗಿದೆ. ಅವ್ರು ಯಾರು ನಡೆಸ್ತಾ ಇದ್ದಾರೆ ಅವ್ರನ್ನ ಕರೆಸ್ತಿದ್ದಾರೆ, ಕರೆಸಿ ತನಿಖೆ ಮಾಡ್ತಾರೆ. ಯಾವ ಥರ ಈಗ ಇದು ಆ, ಅಗ್ನಿ ಹೆಂಗೆ ಇದಾಯಿತು ಅಂತ ಹೇಳುವಂಥದ್ದು ಯಾರಿಗೂ
ಗೊತ್ತಿಲ್ಲ
ಗೊತ್ತಿಲ್ಲ.
ಸ್ಪಷ್ಟತೆ ಇಲ್ಲ.
ಇಲ್ಲ.
ಗೀಸರ್ ಅಂತಾರೆ, ಕೆಲವರು ಶಾರ್ಟ್ ಸರ್ಕ್ಯೂಟ್ ಅಂತಾರೆ, ಹೀಗೆಲ್ಲ ಹೇಳ್ತಾರೆ. ಸೊ ಅದರಿಂದ ತನಿಖೆ ಆಗಲಿ, ಯಾರೇ ಇದ್ರೂ ಕೂಡ ಅದು ಪಾರದರ್ಶಕವಾದ ತನಿಖೆ.
ಅದೇ ಸರ್, ಇನ್ನೊಂದು ವಿಷಯ ಅಂತ ಹೇಳಿದ್ರೆ ಇದೇ ಮಗು ಅಂತ ಇನ್ನು ಗೊತ್ತಾಗ್ಬೇಕಲ್ಲ. ಡಿ ಎನ್ ಎ ಟೆಸ್ಟ್ ಸಹ ಅದು ಸಹ ಮಾಡಿಸ್ತಾರೆ ಅಲ್ಲ. ಬೇರೆ ಮಕ್ಕಳು ಆಗಿದ್ರು
ಇದೆ.
ಆಗಿಲ್ಲ, ಒಂದೇ ಸಲ.
ಅದ್ ಒಂದೇ ಸಲ ಅಲ್ಲ, ಅದು ಒಂದೇ ಒಂದೇ
ಒಂದು ಒಂದೇ ಒಂದು ಒಬ್ಬನೇ ಇದ್ರಿಂದ.
ಅದು ಹೆಂಗಿದ್ರು ಅದು ತನಿಖೆ ಆಗಲಿ.
ಅದು ತನಿಖೆ. ಅದಕ್ಕೆ ಡಿ ಎಸ್ ಪಿ ಹೇಳಿದ್ರು ಅದೆಲ್ಲ ತನಿಖೆ ಆಗ್ಲಿ.
ಆಮೇಲೆ ಈ ಹ್ಮ್.
ಹ?
ತನಿಖೆ ಆಗ್ತದೆ. ಆಮೇಲೆ ಈಗ ತ ಇವ್ರು ಹೇಳ್ತಾ ಇರೋದು ಎಂತ ಏನೇ ನಿರ್ಲಕ್ಷ್ಯ ಇದ್ರೆ ಅದು ಕ್ರಮ ಆಗುತ್ತೆ.
ಹೌದು,
ಮತ್ತೆ ಅವರು ಬಂದು ಈಗ ನಮ್ಮ ಮನೇಲಿರೋ ಮಗು ಜವಾಬ್ದಾರಿ ನಮ್ದು ಅಂತ ಹೇಳೋದು ಸರಿ ಇದೆ.
ಹೌದು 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 ಹೌದು.
ಅದಕ್ಕೆ ಅದಕ್ಕೆ ಸರಿಯಾದಂಥ
ಅವರು ಪ್ರಿನ್ಸಿಪಲ್ ಇದ್ದಾರೆ ಸರ್ ಇಲ್ಲಿ.
ಇಲ್ಲ, ಇವರು ಹೋಗಿದ್ದಾರೆ.
ಇದನ್ನ ಮಾಡ್ತಾರೆ.
ಇಲ್ಲ ಇಲ್ಲ,
ಇದೆ ಇದೆ ಪ್ರಿನ್ಸಿಪಲ್ ಇದ್ದಾರೆ.
ಇದ್ದಾರೆ ಇದ್ದಾರೆ. ನಾನು ವಾರ್ಡನ್ನ ಭೇಟಿ ಮಾಡಿದೆ.
ಇದ್ದಾರೆ.
ವಾರ್ಡನ್, ಲೇಡಿ ವಾರ್ಡನ್ ಇದ್ದಾರೆ.
ಹಾ ಹಾ
ಅವ್ರು ಏನು ಹೇಳಿದ್ರು ಅಂದ್ರೆ, ಬಾತ್ರೂಮ್ ಒಳಗಡೆ ಮಕ್ಕಳು ಸೇರ್ಕೊಂಡಿದ್ದಂತೆ, ನೀರು ಮುಖಕ್ಕೆ ನೀರು ಆಗ್ತದಂತೆ, ಹೊಗೆ ಜಾಸ್ತಿ ಅಂತೇಳಿ, ಬಿಸಿ ಇದೆ ಹೊಗೆ ಇದೆ ಅಂತೇಳಿ.
ಬಿಸಿ
ಅವಾಗ ಇವ್ ಇವ್ರ ಮಗುನೂ ಇದ್ದಾರಂತೆ ಜೊತೆಗೆ, ಪಕ್ಕದಲ್ಲೇ ಇದ್ದಂತೆ. ಅವನು ಹೇಳೋದಂತೆ ಈ ಥರ ಇದೆ ಅದು. ಆಮೇಲೆ ಅಲ್ಲಿಂದ ಅವರು ಇಷ್ಟೇ, ನಾನು ಒಳಗಡೆ ಹೋಗಿದ್ದೆ, ನೀವು ನೋಡಿದ್ದಲ್ಲ, ಅಷ್ಟೇ ಇರೋದು ಡಿಸ್ಟೆನ್ಸ್.
ನಾವು ನೋಡಿದೆ. ಹೌದು,
ಅಲ್ಲಿ ಬರುವಾಗ ಇದಾಗುತ್ತೆ. ಈಗ ಏನು ಏನು ಹೊಗೆ ಜಾಸ್ತಿ ಆಗುತ್ತೆ.
ಸರಿ, ಅದು ಇದು ಹೊಗೆ ಜಾಸ್ತಿ ಆಯ್ತು.
ಜಾಸ್ತಿ ಆಗಿ ಕೊಂಡಿಲ್ಲ.
ಈಗ ನಮಗೆ ಒಂದು ಹೋಮದ ಹೊಗೆನೇ ಸುಖಾಗುತ್ತೆ.
ಹಾ ಅದೇ ಕರೆಕ್ಟ್ ಕರೆಕ್ಟ್.
ಇದು ಯಾವ ಥರ ಇರ್ತದೆ?
ನನ್ನ ಕೂಸು ಅಷ್ಟು ಆಕ್ಟಿವ್ ಇತ್ತು.
ಅಲ್ಲೇನೋ ಬರುವಾಗ
ಸರಿ, ಇವಾಗ ಏನು
ಇವ್ರ ಮುಂದೆ ಮಾತಾಡ ಪಾಪ ತಾಯಿ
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 ನಾವು ಜಾಸ್ತಿ ಮಾತಾಡ್ತಾರೆ ಅಂತ
ಅದೇ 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 ಅದು ಪುನಃ ಪುನಃ
ಅಲ್ಲ ಅಲ್ಲ ಸರ್, ವಿಷಯ ಚಿಕ್ಕದು ಒಂದು ಸರ್.
ರಿಪೀಟ್ ಮಾಡ್ತಾರೆ.
ಅದು ಸ್ಕೂಲ್ನ ನಾವು ಬ್ಲೇಮ್ ಮಾಡಲ್ಲ, ಯಾರನ್ನೂ ಬ್ಲೇಮ್ ಮಾಡಲ್ಲ. ಯಾವ ತರ ಫೈರ್ ಆಯಿತು, ಈ ಮಗು ಹೇಗೆ ಸಿಕ್ಕಾಕೊಂಡ ಅಂತ ಡೀಪ್ ಒಂದು ಎನ್ಕ್ವೈರಿ ನಡೆದೋದ್ರೆ ಮುಗ್ದೋಯ್ತು.
ಒಂದು ತನಿಖೆ ಆಗ್ಲಿ ಅಂತ ಅಷ್ಟೇ.
ಎನ್ಕ್ವೈರಿ ಮಾಡ್ತಾರೆ.
ಮತ್ತೆ ನಾವು ಯಾರ ಮೇಲೆ ಇನ್ನು ಅದೇ ನಾವು
ಅದು ಅದು ನೂರಕ್ಕೆ ನೂರು ಆಗುತ್ತೆ.
ಅಷ್ಟು ಯಾರನ್ನೂ ಹೇಳೋ ಏನು ಹೇಳಕ್ಕಾಗಲ್ಲ.
ಅಪವಾದ ಮಾಡಿ ಯಾರ ಮೇಲೆ ಪ್ರಯೋಜನ ಇಲ್ಲ. ಈಗ ಈಗ ಚೆನ್ನಾಗಿದ್ರೆ ನಾವು ಏನ್ ಹೇಳ್ತಿದ್ದಿಲ್ಲಲ್ಲ.
ಈಗ ಅವ್ರು ಎಲ್ಲರೂ ಅಭಿಪ್ರಾಯ ಅಲ್ಲಿ ಮೇಲ್ನೋಟಕ್ಕೆ ಆ ಸ್ಕೂಲು ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ,
ಹೌದು ಹೌದು ಹೌದು,
ನನ್ನ ಮಕ್ಕಳನ್ನ ಚಂದ ನೋಡಿದ್ದಾರೆ ಸರ್
ಅದೇ.
ಅಲ್ಲ, ಹೌದು ಹೌದು, ನೀವು
ಅವ್ರು ಇಷ್ಟ ತನಕ.
ಅಲ್ಲಲ್ಲಿ.
ಅವನು ಒಂದು ದಿನನೂ ಮನೆಯಿಂದ ನಾನು ಹೋಗಲ್ಲ ಶಾಲೆಗೆ ಅಂತ ಹೇಳಿಲ್ಲ. ಒಂದು ಮೆಸೇಜ್ ಬಂದಂಗೆ ರೆಡಿ ಆಗ್ತಾನೆ. ನಾನ್ ಬರೋ ವರ್ಷ ಇವರು ನೀನ್ ಅಲ್ಲಿ ಇಲ್ಲಿಗೆ ಇಲ್ಲಿಂದ ಹೋಗಪ್ಪ ಅಂತ ಹೇಳಿದ್ರು, ಇಲ್ಲ ನಾನು ಅರಮಂದಿರಿಗೆ ಹೋಗೋದು ಅಂತ ಹಠ ಮಾಡೋದು ಸರ್. ನಾವು ಬರೀ ಇವಳನ್ನ ಸೇರ್ಸಕ್ ಹೋಗಿದ್ದ, ಅವನು ಹಠ ಮಾಡಿ ಎಲ್ ಕೆ ಜಿಂದಾನೆ ಹೋಗ್ತಾ ಇದ್ದಾನೆ.
ಅದೇ ಸರ್, ಏನು ಅದು ಪ್ರೊಸೀಜರ್ ಉಂಟು ಹಾಗೆ ಆಗ್ಲಿ ಅದು.
ನಾನು ಅದೇ ಅದರಿಂದ ಅವ್ರು ಯಾರೋ ಈಗ ಇವರು ಚೆನ್ನಾಗಿ ನಡೀತಾ ಸ್ಕೂಲ್ ಅಂತ ಹೇಳಿದ ತಕ್ಷಣ ತನಿಖೆ ಆಗದೆ ಇರೋದು.
ಎನ್ಕ್ವೈರಿ ಆಗೋದು, ಎನ್ಕ್ವೈರಿ ಆಗೋದು.
ತನಿಖೆ ಮಾಡ್ಲೇಬೇಕಲ್ಲ.
ಎಷ್ಟೇ ಚೆನ್ನಾಗಿ ನಡೀತಾ ಇದ್ರು ಕೂಡ ಶಿಷ್ಟಾಚಾರ ಪಾಲನೆ ಆಗಿದೆ, ಕಾನೂನು ಪಾಲನೆ ಆಗಿದೆ, ಇದು ಅದನ್ನ ನೋಡ್ಲೇಬೇಕಾಗುತ್ತೆ.
ಅದೇ ಹೌದು,
ಮತ್ತೆ ಇದು ಸಣ್ಣ ವಿಚಾರ ಅಲ್ಲ, ದೊಡ್ಡ ವಿಚಾರ.
ದೊಡ್ಡ ವಿಷಯ.
ಸೊ ಅದರಿಂದ ನಾವು ಎಲ್ಲಾ ರೀತಿಯಾದಂಥ ಕ್ರಮ ಜರುಗ್ತದೆ, ಅದ್ರ ಬಗ್ಗೆ ನೀವು ಅವ್ನು ಬಂದ ಮೇಲೆ ಈಗ ಸರ್ಕಾರದಿಂದ ಐದು ಲಕ್ಷ ರೂಪಾಯಿ ಪರಿಹಾರ ಘೋಷಣೆ ಮಾಡ್ಸಿದ್ದೀನಿ ಸಿ ಎಂ ಚೀಫ್ ಮಿನಿಸ್ಟರ್
ಅದೇ ಸರ್, ಆಯ್ತು ಸರ್.
ಜೊತೆ ಜಗಳ.
ಅವ್ರ ಹತ್ರನೂ ಸ್ವಲ್ಪ ಮಾತಾಡ್ತೀನಿ ಪರಿಹಾರ.
ಅದೇ ಅದೇ
ಅಲ್ಲ, ಕೊಡ್ತೀನಿ ಅಂತ ಹೇಳಿದಾನಂತೆ.
ಈಗ ಅಂದ್ರೆ ಏನ್ ಪ್ರಾಣಕ್ಕೆ ಪರಿಹಾರ ಅಲ್ಲ, ಅದನ್ನು ಒಂದು
ಅದೇ ಡಿ ಸಿ ಬೆಳಿಗ್ಗೆ ಹೇಳಿದ್ರು, ಎಂ ಎಲ್ ಎ ಬರುವಾಗ ನಾವು ಇದು ಮಾಡಿ ಒಂದು ಸಮಾಧಾನ. ಅದು
ಧೈರ್ಯ ತಗೊಳಮ್ಮ, ಇನ್ನೇನು ಹೇಳೋದು ತಾಯಿಗೆ.
ಇದಾವಳೆ ಅಷ್ಟು ಮಕ್ಕಳಲ್ಲಿ ಪಾಪ ಅದೊಂದೇ ಇದಾಯ್ತು.
ಒಂದೇ ಮಗು ಆಗಿದ್ದು ಭಾರಿ ಬೇಜಾರು.
ನನ್ನ ಮಗು ಒಂದೇ ಸಿಕ್ಕಾಕೊಂಡ್ಬಿಟ್ಟಿದೆ, ನನ್ನ ಮಗು ಒಂದೇ ಸಿಕ್ಕ
ಅದೃಷ್ಟ ಅಷ್ಟೇ. ಮತ್ತೆ ಬೇಜಾರ್ ಮಾಡ್ಬೇಡ ಏನು.
ಒಂದೇ ಮಗು ಅಂತ ಹೇಳಿದ್ರೆ ನಮಗೆ ಅದು. ಮತ್ತೆ ಆ ಆ ಹುಡುಗ ಈ
ತುಂಬಾ ಚುರುಕಿನ ಹುಡುಗ.
ಅವನು ಪೆದ್ದು ಪೆದ್ದು ಹುಡುಗ ಅಲ್ಲ ಸರ್, ಅವನು ತುಂಬಾ ಆಕ್ಟಿವ್.
ಊರಿಗೆ ಒಂದು,
ಒಂದು ಡ್ರಮ್ ಒಳಗಡೆ ಒಂದು ಇದು ತುಂಬಿದ ಡ್ರಮ್ ಒಳಗಡೆ ಒಂದು ಆಕ್ಸಿಡೆಂಟ್ ಬಿಟ್ರು ಐಸ್ಕಂತನ ಹಗ್ಗಲಿ ಕಟ್ಟಿ ತೆಗಿಯೋನು, ಅಷ್ಟು ಆಕ್ಟಿವ್ ಇದ್ದವನು.
ಮತ್ತೆ ಈ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಸರ್, ಆ ಹುಡುಗ ಇಡೀ ಊರಿಗೊಂದು ಬೇಕಾದಾಗಿದೆ. ನಮ್ಮ ಎಲ್ಲರಿಗೂ, ನಮಗೆಲ್ಲ ಬಾರಿ ಪ್ರೀತಿಯ ಒಂದು
ಎಲ್ಲಿ ಕಂಡ್ರು ಬರೋದು, ಕೈ ಕಾಲು ಹಿಡಿದು ಮಾತಾಡ್ಸೋದು
ಎಲ್ಲಾರನ್ನು ಮಾತಾಡೋದು.
ಎಲ್ಲ. ಇನ್ನು ಅವನ ಇದಕ್ಕ ಕೊನೆ ಕಾಲಕ್ಕೆ ಹಾಗೆ ಆಯ್ತು.
ಚಂದ ಇತ್ತು.
ಅಷ್ಟು ಪ್ರೀತಿ ಎಲ್ಲರ ಮೇಲೆ ಅವನಿಗೆ ಪ್ರೀತಿ.
ಅಷ್ಟು ಚಿಕ್ಕ ಅಷ್ಟು ಚಿಕ್ಕದು
ಇಡೀ ಗ್ರಾಮವೇ ಶಟ್ ಡೌನ್ ಆಗಿದೆ ಸರ್ ಇವತ್ತು, ಯಾರು ಮಾತಾಡ್ಸೋದಿಲ್ಲ.
ನನ್ನ ಕೂಸು.
ಅಷ್ಟೇ ಸರ್ ವಿಷಯ ಅಂತೂ. ನೀವು ಬಂದು ಒಂದು ಅವರಿಗೆ ಸಾಂತ್ವನ ಹೇಳೋದೊಂದು ಹೇಳಲೇಬೇಕಲ್ಲ. ಇನ್ನು
ಅಲ್ಲ,
ಮತ್ತೆ ಏನಾರು
ನಾನು ಯಾರು
ಮಗುಗಂತೂ ಇದಾಯ್ತು.
ಹೇಳಿಕೊಟ್ಟ ಭವ್ಯ ಭವ್ಯ ಅನಿ ಏನಾರು ಹೇಳಿಕೊಟ್ಟ?
ಏನ್ ಹೇಳ್ತಾರೆ?
ಅಲ್ಲ, ಏನಿದ್ರೆ ಹೇಳಿ ಮಾಡುವ, ತೊಂದರೆ ಮಾಡಬೇಡಿ.
ಅದೇ ಅಲ್ಲ ಅಲ್ಲ ಸರ್, ಏನಿದ್ರು ನಮ್ಮೊಟ್ಟಿಗೆ ಹೇಳಿ, ನಾವು ಎಮ್ ಎಲ್ ಎ ಅವರಿಗೆ ಹೇಳ್ತೇವೆ, ಅದು ಮಾಡುವ ಸರ್.
ಏನು ಸರ್ಕಾರದ ಏನ್ ಮಾಡ್ತಾರೆ ಅದೆಲ್ಲ ಮಾಡ್ತಾರೆ. ಆಯ್ತು, ಎಮ್ ಎಲ್ ಎ ಆಗ್ಬಾರ್ದು ಒಂದು ಘಟನೆಯಲ್ಲಿ ಆಗೋಯ್ತು.
ಅಷ್ಟೇ.
ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಇಂಥದ್ದು ಎಷ್ಟೊಂದು ಈಗ ನಮ್ಮ ಮನೆ ಎಲ್ಲ ಇರ್ತದಲ್ಲ, ಅದು
ಆಕ್ಸಿಡೆಂಟ್ ಆಕ್ಸಿಡೆಂಟ್.
ಹೌದು
ಏನಾಗ್ತದೆ ಅಂತ ಹೇಳಬಹುದು ಈ ತರ ಎಲ್ಲ. ಬಟ್ ಎಲ್ಲರೂ ಅಲ್ಲಿ ಹೇಳ್ತಾರೆ, ಅವರು ಇದು ಇವರು ಜಯರಾಜ್ ಹೇಳ್ತಿದ್ರು ಅಷ್ಟು ಚೆನ್ನಾಗಿ ನಡೆಸ್ತಿದ್ರು, ಅಷ್ಟು ಚೆನ್ನಾಗಿ.
ಹ್ಮ್.
ಹೌದು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.